ಕಲಬುರಗಿ ನಗರದಲ್ಲಿಂದು ಸುದ್ದಿಗೋಷ್ಠಿ ನಡೆಸಿದ ಎಚ್ಕೆಇ ಸಂಸ್ಥೆಯ ಅಧ್ಯಕ್ಷ ಸುಶೀಲ್ ನಮೋಶಿ ಅವರು, ಇದೇ ದಿನಾಂಕ ಇಪ್ಪತ್ತೈದರಂದು ಕಲಬುರಗಿಯಲ್ಲಿ ಸಾಮಾಜಿಕ ನ್ಯಾಯಕ್ಕಾಗಿ ನಾಗರಿಕರು ಎಂಬ ಸಂಘಟನೆ ಅಡಿಯಲ್ಲಿ ತುರ್ತು ಪರಿಸ್ಥಿತಿ ಸಂವಿಧಾನಕ್ಕೆ ಮಾಡಿದ ಅಪಚಾರ ಈ ವಿಷಯ ಕುರಿತು ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಈ ಒಂದು ಕಾರ್ಯಕ್ರಮಕ್ಕೆ ಮಾಜಿ ಮುಖ್ಯಮಂತ್ರಿಗಳಾದ ಮಾನ್ಯ ಎನ್ ಮಹೇಶ್ ಕುಮಾರ್ ಅವರು ಕಾರ್ಯಕ್ರಮಕ್ಕೆ ಮುಖ್ಯ ಭಾಷಣಕಾರರಾಗಿ ಆಗಮಿಸುತ್ತಿದ್ದು ಹಾಗೂ ಇವರ ಜೊತೆ ಸಿಟಿ ರವಿ ಅವರು ಆಗಮಿಸುತ್ತಿದ್ದು, ನಗರದ ರಂಗಮಂದಿರದಲ್ಲಿ ದಿನಾಂಕ ಇಪ್ಪತ್ತೈದರಂದು ಮಧ್ಯಾಹ್ನ ಮೂರು ಗಂಟೆಗೆ ಕಾರ್ಯಕ್ರಮ ನಡೆಯಲಿದೆ ಎಂದು ಮಾಧ್ಯಮದ ಮುಖಾಂತರ ಮಾಹಿತಿ ನೀಡಿದರು. Mallikarjun Sangolgi, N K S TV four news, Kalaburagi.
ಸಾಮಾಜಿಕ ನ್ಯಾಯಕ್ಕಾಗಿ ನಾಗರಿಕರು, ಸಿಟಿಸನ್ ಫಾರ್ ಸೋಷಿಯಲ್ ಜಸ್ಟಿಸ್, ಈ ಒಂದು ಸಂಘಟನೆಯ ಅಡಿಯಲ್ಲಿ ಇದೇ ಇಪ್ಪತ್ತೈದನೇ ತಾರೀಕಿಗೆ ಮಧ್ಯಾಹ್ನ ಮೂರು ಗಂಟೆಗೆ ರಂಗಮಂದಿರದಲ್ಲಿ ತುರ್ತು ಪರಿಸ್ಥಿತಿ ಸಂವಿಧಾನಕ್ಕೆ ಮಾಡಿದ ಅಪಚಾರ ಈ ವಿಷಯ ಕುರಿತು ಮಾನ್ಯ ಎನ್ ಮಹೇಶ್ ಅವರು, ಹಿಂದಿನ ಮಂತ್ರಿಗಳು, ಅವರು ಆ ಕಾರ್ಯಕ್ರಮದಲ್ಲಿ ಮುಖ್ಯ ಭಾಷಣಕಾರರು ಅವರು ಬರ್ತಾ ಇದ್ದಾರೆ. ಮಾನ್ಯ ಈಗಿನ ವಿಧಾನ ಪರಿಷತ್ ಸದಸ್ಯರು, ಹಿಂದಿನ ಮಂತ್ರಿಗಳು ಮಾನ್ಯ ಸಿ ಟಿ ರವಿ ಅವರು ಬರ್ತಾ ಇದ್ದಾರೆ ಮುಖ್ಯ ಅತಿಥಿಗಳಾಗಿ. ಮತ್ತು ಇನ್ನೊಬ್ರು ಶ್ರೀಧರ್ ಶ್ರೀಧರ್ ಪ್ರಭು ಅಂತನ್ನೋರು, ನ್ಯಾಯವಾದಿಗಳು, ಹೈಕೋರ್ಟ್ ಆಫ್ ಕರ್ನಾಟಕ ಬೆಂಗಳೂರು. ಇವರು ಮೂವರು ಮಾನ್ಯರು ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ವಿಷಯ ಕುರಿತು ಅವ್ರು ಮಾತನಾಡೋರಿದ್ದಾರೆ. ನಾವು ಅಂದ್ರೆ ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ ಇಪ್ಪತ್ತೈದನೇ ತಾರೀಕು ಯಾಕಂತಂತ ಅನ್ಬೋದು, ಅದೇ ದಿನ ಸಂವಿಧಾನ ತಿದ್ದುಪಡಿ ಮಾಡಿದ್ದಾರೆ. ಇಂದಿರಾ ಗಾಂಧಿಯವರ ಅವ್ರ ಕುರ್ಚಿ ಕುರ್ಚಿ ಉಳಿಸ್ಕೊಳ್ಳಿಕ್ಕಾಗಿ ಈ ತಿದ್ದುಪಡಿಯನ್ನು ಮಾಡಿ ಕಾನ್ಸ್ಟಿಟ್ಯೂಷನ್ ಅಮೆಂಡ್ಮೆಂಟನ್ನು ತಂದು ಅವರು ತಮ್ಮ ಸ್ಥಾನವನ್ನು ಉಳಿಸ್ಕೊಂಡಿದ್ದಾರೆ ಅಂತಂದು ಇವತ್ತು ಜನರಿಗೆ, ಯುವ ಪೀಳಿಗೆಗಳಿಗೆ ಮತ್ತು ಎಲ್ಲ ಜಾತಿ ಜನಾಂಗದವರಿಗೆ ತಿಳಿಸ್ಬೇಕಾಗಿದೆ. ಬಹಳ ಮುಖ್ಯವಾಗಿ ಕಾಂಗ್ರೆಸ್ ಪಕ್ಷ ಬಿ ಜೆ ಪಿ ಹೆಚ್ಚಿನ ಸಂಖ್ಯೆಯಲ್ಲಿ ಪಾರ್ಲಿಮೆಂಟ್ ಸದಸ್ಯರು ಬಂದರೆ, ಚಾರ್ ಸೌ ಪಾರ್ ಆದರೆ ಇವರು ಸಂವಿಧಾನ ತಿದ್ದುಪಡಿ ಮಾಡ್ತಾರಂತಂದು ದೊಡ್ಡ ಪ್ರಮಾಣದ ಪ್ರಚಾರವನ್ನು ಮಾಡಿದರು. ಆದರೆ ನಾವು ಇವತ್ತು ಹೇಳಬೇಕಾಗಿದೆ, ಇವತ್ತು ಮೋದಿಯವರು ಅನೇಕ ಸಂದರ್ಭದಲ್ಲಿ ಅವ್ರು ಏನು ಮಾತಾಡಿದಾರೆ ಅಂತಂದರೆ, ಅಂಬೇಡ್ಕರ್ ಅವರ ಅತ್ಯಂತ ದೊಡ್ಡ ಕೊಡುಗೆ ನಮಗೇನೇನು ಸಂವಿಧಾನದ ರೂಪದಲ್ಲಿ ಏನು ಕೊಟ್ಟಿದ್ದಾರೆ, ಯಾರೂ ಅದಕ್ಕೆ ತಿರ್ಸ್ಲಿಕ್ಕೆ ಸಾಧ್ಯವಿಲ್ಲ. ಮತ್ತು this is most suitable and Indian constitution ಬಗ್ಗೆ ಇಡೀ ಜಗತ್ತಿನಲ್ಲಿ ಅತ್ಯಂತ ಪ್ರಿಯವಾದದ್ದು ಮತ್ತು ಜನರ ಪರವಾಗಿದ್ದಂಥ ಒಂದು ಸಂವಿಧಾನ ಅಂತಂದು ಅನೇಕ ಸಂದರ್ಭದಲ್ಲಿ ಅವ್ರು ಹೇಳಿದ್ದಾರೆ. ಇದಕ್ಕೆ ನಿಜವಾಗ್ಲೂ ಯಾರೇ ತಿರ್ಚಿದ್ದಾರೆ ಅಥವಾ ಅದನ್ನು ಅಮೆಂಡ್ಮೆಂಟ್ ಮಾಡಿ ಸ್ವಂತಕ್ಕೆ ಅಥವಾ ಪಕ್ಷಕ್ಕೆ ಯಾರೇ ಮಾಡ್ಕೊಂಡಿದ್ದಾರೆ ಅಂತಂದರೆ ಅದು ಕಾಂಗ್ರೆಸ್ ಪಕ್ಷ ಮತ್ತು ಇಂದಿರಾ ಗಾಂಧಿ. ಈ ವಿಚಾರವನ್ನು ಹೇಳಲಿಕ್ಕೆ ನಾಳೆ ಆ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಪಾಲ್ಗೊಂಡು ಆ ಕಾರ್ಯಕ್ರಮ ಯಶಸ್ಸು ಮಾಡಲಿಕ್ಕೆ ನಾವೆಲ್ಲರಿಗೂ ವಿನಂತಿಯನ್ನು ಮಾಡ್ತಾ ಇದ್ದೀವಿ. ವಿಶೇಷವಾಗಿ ಈ ಕಾರ್ಯಕ್ರಮದಲ್ಲಿ ಹಿಂದುಳಿದ ವರ್ಗದ ನಮ್ಮ ಸನ್ಮಿತ್ರರು, ಬೇರೆ ಬೇರೆ ಮುಖಂಡರ ಆ ಒಂದು ಉಪಸ್ಥಿತಿ ನಾವು ಅವರಿಗೆ ಕರೆದಕ್ಕೆ ನಮ್ಮೆಲ್ಲರ ಪ್ರಯತ್ನ ಇರುತ್ತೆ. ಅದ್ರ ಜೊತೆಗೆ ದಲಿತರ ಮುಖಂಡರಿಗಾಗಲಿ, ದಲಿತರ ವೇರಿಯಸ್ ಸಂಘಟನೆಗಳೇನಿದಾವೆ ಅವರೆಲ್ಲರಿಗೆ ಕರೆದು ಈ ಕಾರ್ಯಕ್ರಮನ ಯಶಸ್ಸು ಮಾಡ್ಬೇಕಂತ ನಮ್ಮೆಲ್ಲರ ವಿಚಾರ ಇದೆ. ಮತ್ತು ನಾವು ತಮಗೂ ಕೂಡ, ಯಾಕಂದರೆ ಫ್ರೀಡಮ್ ಆಫ್ ಪ್ರೆಸ್ ಭಾಳ ದೊಡ್ಡ, ಏನೋ ಯಾವುದೋ ವಾರ್ ಬಂದಾಗ ಏನೋ ಪ್ರೆಸ್ ಫ್ರೀಡಮ್ ಇರಲ್ಲ ಅಂತಂದ್ರೆ ಒಂದು ಮಾತು ಬೇರೆ. ಆದ್ರೆ ಇವತ್ತು ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಆ ಮಟ್ಟಕ್ಕೆ ಇವತ್ತು ಮಾಧ್ಯಮದ ಒಂದು ಅವರು ಮುಷ್ಟಿಯಲ್ಲಿ ಇಟ್ಕೊಂಡು ಇವತ್ತು ಸರ್ಕಾರ ನಡೆಸಿದಂಥ ಏಕೈಕ ಉದಾಹರಣೆ ಅಂತಂದರೆ ಎಮರ್ಜೆನ್ಸಿ ಅಂತ ಹೇಳ್ಬೋದು. ಆ ಎಮರ್ಜೆನ್ಸಿಯ ಪರಿಣಾಮ ಎಷ್ಟು ದೊಡ್ಡದಾಗಿತ್ತು ಅಂತಂದ್ರೆ, ಇವತ್ತು ಅದಾದಮೇಲೆ ಏನು ನೈಂಟಿ ಸೆವೆನಲ್ಲಿ ಹತ್ತೊಂಬತ್ತು ನೂರ ಎಪ್ಪತ್ತೇಳರಲ್ಲಿ ಏನು ಚುನಾವಣೆ ಆಯಿತು, ಆ ಚುನಾವಣೆಯಲ್ಲಿ ಕಾಂಗ್ರೆಸ್ ಪೂರ ಗಾಳಿಪಟ ಅಂದರೆ ಎಲ್ಲಿ ಆರಿಸಿ ಬಂದಿಲ್ಲ. ಯಾವ ಯಾವ ಒಂದು ಇದರಲ್ಲಿ ಕೂಡ ಕರ್ನಾಟಕ ಒಂದು ಭಿನ್ನವಾಗಿ ರಾಜ್ಯ ಇತ್ತು. ಕರ್ನಾಟಕದಲ್ಲಿ ಅವರು ಹೆಚ್ಚಿನ ಸೀಟ್ ಗಳಿಸಿದ್ದಾರೆ, ಇಲ್ಲ ಅಂತ ಹೇಳಲ್ಲ. ಅದರ ನಾರ್ತ್ ನಾರ್ದನ್ ಸೈಡ್ ಹದಿನೈ ಹನ್ನೆರಡು ರಾಜ್ಯಗಳಲ್ಲಿ ಝೀರೋ ಒನ್ ಸೀಟು ಗೆದ್ದಿಲ್ಲ. ಆ ಪರಿ ಆ ಥರದ ಒಂದು ಪರಿಣಾಮ ಎಮರ್ಜೆನ್ಸಿ ಬೀರಿತ್ತು. ಆ ನಡೆದಂಥ ವಿಚಾರಗಳನ್ನು ಮತ್ತು ಅನೇಕ ಮಹನೀಯರು ಯಾರು ಎಮರ್ಜೆನ್ಸಿಯಲ್ಲಿ ನಮ್ಮ ಭಾಗದಲ್ಲಿ ಏನು ಜೈಲಿಗೆ ಹೋಗಿದ್ದಾರೆ ಅವ್ರನ್ನೆಲ್ಲರೂ ಕರೆಸಿ ಸನ್ಮಾನ ಮಾಡೋದು, ಅವ್ರಿಗೆ ಗೌರವ ಕೊಡುವಂಥ ಒಂದು ಕಾರ್ಯಕ್ರಮ ಮಾಡ್ತೀವಿ. ಆ ಕಾರ್ಯಕ್ರಮ ಯಶಸ್ಸು ಮಾಡ್ಬೇಕಂಗೆ ತಮ್ಮೆಲ್ಲರಲ್ಲಿ ಕೂಡ ತಮ್ಮ ಒಂದು ಮಾಧ್ಯಮದ ಮುಖಾಂತರ ಕೂಡ ಜನರಿಗೆ ತಿಳಿಸುವಂಥದ್ದು ಮತ್ತು ತಾವು ಕೂಡ ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕು. ಆ ಇನ್ವಿಟೇಷನ್ ಕೂಡ ತಮಗೂ ಕಳಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಬಯಸ್ತಾ ಇದ್ದೇನೆ.
ಸರ್, ಸಂವಿಧಾನ ತಿದ್ದುಪಡಿಗೆ ಸರ್ ನಿಮ್ಮ ಬಿಜೆಪಿ.
ಸರ್, ಇದು ಹೇಳಿ ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ ಏಳು ಎಂಟು ವರ್ಷ ಆಯಿತು. ಏನು ಆ ಹೇಳಿದವರು ಕೂಡ ಸ್ಪಷ್ಟವಾಗಿ ಹೇಳಿದ್ದಾರೆ ಮತ್ತು ನರೇಂದ್ರ ಮೋದಿಯವರು ಸ್ವತಃ ಆ ಥರ ಯಾವುದೂ ಪ್ರಶ್ನೆನೇ ಇಲ್ಲ ನಾವು ಮಾಡುವಂಥದ್ದು ಅಂತಂದು ಅನೇಕ ಸಂದರ್ಭದಲ್ಲಿ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಸರ್.